Hi, good evening. Akka Thangi YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಾಟಿ ಕೋಳಿ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ. ನಾನು ಒಂದು ಕೆ ಜಿ ಆಗೋಷ್ಟು ನಾಟಿ ಕೋಳಿ ತೊಗೊಂಡಿದ್ದೀನಿ. ಇವಾಗ ಮಸಾಲೆಗೆ ನಾನು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಚಿಟಿಕಿ ಅರಿಶಿನ, ಚಕ್ಕೆ, ಲವಂಗ ಇಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆಗಿದೆ. ಹಾಗೆ ಕುಕ್ಕರ್ ಇಟ್ಕೊತಾ ಇದ್ದೀನಿ. ಕುಕ್ಕರ್ಗೆ ತ್ರೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನು ಏನು ತೊಳೆದಿಟ್ಕೊಂಡಿದ್ದೆ ಆ ಚಿಕನ್ನ ನಾನಿವಾಗ ಎಣ್ಣೆ ಕಾದಿದೆ ಹಾಕ್ಕೊತಾ ಇದ್ದೀನಿ. ಚಿಕನ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಹಾಗೆಯೇ ಸ್ವಲ್ಪ ಉಪ್ಪು ಇಷ್ಟು ಹಾಕ್ಕೊಂಡು ಸುಣ್ಸ್ಕೊಳ್ಳೋಣ. ಸುಂಡಿದೆ. ಇವಾಗ ನಾನೇನು ರುಬ್ಕೊಂಡಿದ್ದೆ ಮಸಾಲೆ ಅದನ್ನು ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಪೇಸ್ಟು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಾಗಿದೆ. ಅಷ್ಟೊತ್ತಿಗೆ ಅದು ಸುಂಡ್ಲಿ, ನಾವು ಇನ್ನೊಂದು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಕಾಯಿ ಹಾಕ್ಕೊತಾ ಇದ್ದೀನಿ, ಒಂದು ಉಡೆ ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಒಂದೂವರೆ ಸ್ಪೂನ್ ಖಾರ ಪುಡಿ, ಅಂದರೆ ಖಾರ ಪುಡಿ ಸಾಂಬಾರು ಪುಡಿ ಎರಡೂ ಮಿಕ್ಸ್ ಆಗಿದೆ, ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನ್ ಏನು ಮಸಾಲೆ ಹಾಕಿದ್ದೆ ಚಿಕನ್ಗೆ ಅಲ್ಲಿಗೆ ಹಾಕ್ತಾಯಿದ್ದೀನಿ. ನೀಟಾಗಿ ಅದು ಸುಣ್ತಾ ಇರಲಿ. ಅಷ್ಟೊತ್ತಿಗೆ ನಾವು ಏನು ರುಬ್ಕೊಂಡಿದ್ದೀವಿ ಕಾಯಿದ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಆಯಿತು. ಇವಾಗ ಏನು ರುಬ್ಕೊಂಡಿದ್ವೋ ಕಾಯಿ ಖಾರ ಪುಡಿ ಹಾಕ್ಕೊಂಡು ಅದು ಮಸಾಲೆನ ನಾನು ಹಾಕ್ತಾಯಿದ್ದೀನಿ. ನೀಟಾಗಿ ಸ್ವಲ್ಪ ಹೊತ್ತು ಸುಣ್ಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ನಮಗೆ ಯಾವ ಕ್ವಾಂಟಿಟಿ ಬೇಕು. ನಾಟಿ ಕೋಳಿ ಸಾಂಬಾರು ಯಾವಾಗಲೂ ತೆಳ್ಳಗಿದ್ರೇ ಚೆಂದ. ನನ್ನ ನಾವು ತೆಳ್ಳಗೆ ಮಾಡಿಕೊಂಡು ಊಟ ಮಾಡೋದು. ಹಾಂ, ಆ ಕ್ವಾಂಟಿಟಿ ತಕ್ಕಂಗೆ ಹಾಕ್ಕೊಂಡು ಮೂರು ವಿಶಿಲ್ ಹಾಕಬೇಕು. ಕುಕ್ಕರ್ ಮುಚ್ಚುಳ್ಕನ ಇವಾಗ ಮುಚ್ಚೋಣ. ಮೂರು ವಿಶಿಲ್ ಆಗಿದೆ. ಮೂರು ವಿಶಿಲ್ ಆಯಿತು ನೋಡಿ, ನಾಟಿ ಕೋಳಿ ಸಾಂಬಾರು ಆಗಿದೆ. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಇವತ್ತು ನಾಟಿ ಕೋಳಿ ಸಾಂಬಾರು. ಅಮ್ಮನ ಹತ್ರ ಹೇಳಿಸ್ಕೊಂಡು ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ ಇವತ್ತು ನಾನು ನಾಟಿ ಕೋಳಿ ಸಾಂಬಾರು ಮಾಡಿದ್ದೀನಿ. ನೋಡಿ, ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಹೀಗೆ ಮಾಡ್ತೀರಾ ಇಲ್ಲ ಬೇರೆ ರೀತಿ ಮಾಡ್ತೀರಾ ಅಂತ. ನೀವು ಒಂದ್ಸಲಿ ನಾನು ಯಾವ ರೀತಿ ಮಾಡಿದ್ದೆ ಆ ಥರ ಮಾಡಿಕೊಂಡು ಊಟ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸ್ಕೊಡಿ. ಹೀಗೆ ಅಕ್ಕ ತಂಗಿ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you. ಇಷ್ಟು ತನಕ ಅಕ್ಕ ತಂಗಿ ಚಾನಲ್ಗೆ ನಿಮ್ಮ ಟೈಮ್ ಕೊಟ್ಟು ನೋಡಿದ್ದಕ್ಕೆ. ಬಾಯ್ ಬಾಯ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ.